ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಇದೇ ಡಿಸೆಂಬರ್ ಇಪ್ಪತ್ತೆಂಟರಂದು ನಡೆಯಲಿರುವ ಸ್ಥಳೀಯ ಸರ್ಕಾರಿ ಸಂಘಗಳ ಚುನಾವಣೆ ನಿಮಿತ್ತ Haliyal ದ ರೈತರ ಸೇವಾ ಸಹಕಾರಿ ಸಂಘದ ಸಾಲಗಾರರ ಅಲ್ಲದ ಸ್ಥಾನಕ್ಕೆ ಭಾರತೀಯ ಜನತಾ ಪಾರ್ಟಿ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಶ್ರೀ ಉದಯ್ ಜಾಧವ್ ಅವರು ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಅವರ ಸಮ್ಮುಖದಲ್ಲಿ ನಾಮಪತ್ರ ಸಲ್ಲಿಸಿದರು. ನಾಮಪತ್ರ ಸಲ್ಲಿಕೆಗೂ ಮುನ್ನ ನಗರದ ಮಹಾಗಣಪತಿ ದೇವಸ್ಥಾನದಲ್ಲಿ ವಿಘ್ನೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಿ ದರ್ಶನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಪಕ್ಷದ ಅಧ್ಯಕ್ಷರಾದ ವಿಠ್ಠಲ್ ಸಿದ್ದಣ್ಣವರ್, ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ ಘಟ್ಕಾಂಬಳೆ, ಪುರಸಭೆ ಸದಸ್ಯರಾದ ಉದಯ್ ಹುಲಿ, ನಗರ ಘಟಕದ ಅಧ್ಯಕ್ಷರಾದ ತಾನಾಜಿ ಪಟ್ಟೇಕರ್, ಪ್ರಮುಖರಾದ ಸುರೇಶ್ ಗುಡಿ, ರಾಮನಾರಾಯಣ ಐತಾಳ್, ಮಂಜುನಾಥ್ ಪಂಡಿತ್, ಸಚಿನ್ ಹಳ್ಳಿಕೇರಿ, ರಾಜು ಸಿಂಗ್ ರಜಪೂತ್, ಮೋಹನ್ ಬೆಳಗಾಂವ್ಕರ್, ಪ್ರಶಾಂತ್ ನಾಯಕ್, ಶ್ರೀನಿವಾಸ್ ದೊಡ್ಮನಿ, ಗೋಪಿ ಮೇತ್ರಿ, ಸ ಸಂತಾನ್ ಸಾವಂತ್, ಡೋಂಗ್ರು ಕೇಸರೇಕರ್, ಪ್ರದೀಪ್ ಹಿರೇಕರ್, ನಿತಿನ್ ವಾವಳ್, ಆಕಾಶ್ ಉಪ್ಪಿನ್, ಗ್ರಾಮೀಣ ಭಾಗದ ಪ್ರಮುಖರಾದ ಸುಭಾಷ್ ಪಾಟೀಲ್, ಬಾಬು ಕುಂಬಾರ್, ರಾಹುಲ್ ಅಂಗ್ರೊಳ್ಳಿ, ರಾಜು ನಿಂಗನಗೌಡ, ಸಂಜಯ್ ದೇವ್ಖಾರೆ, ಶಕುಂತಲಾ ಜಾಧವ್, ರತ್ನಮಾಲಾ ಮೊಳೆ, ಮಾಲಾ ಹುಂಡೇಕರ್ ಮೊದಲಾದವರು ಉಪಸ್ಥಿತರಿದ್ದರು.